ಫ್ರೆಂಡ್ಸ್, ಇವತ್ತಿನ ವಿಡಿಯೋದಲ್ಲಿ ನೀವು ಇಷ್ಟಪಟ್ಟಂಥ ವ್ಯಕ್ತಿ ಏನಾದರೂ ನಿಮ್ಮನ್ನು ಇಷ್ಟಪಡ್ತಾ ಇಲ್ಲ ಅಂದರೆ, ಮತ್ತೆ ಅವರು ನಿಮ್ಮನ್ನು ರಿಜೆಕ್ಟ್ ಮಾಡಿ ನಿಮ್ಮಿಂದ ದೂರ ಆಗಿದ್ರೆ, ಇವತ್ತು ನಾವು ಮುಟ್ಟಿದರೆ ಮುನಿ ಗಿಡದಿಂದ ಒಂದು ಚಿಕ್ಕ ವಶೀಕರಣ ತಂತ್ರವನ್ನು ತಿಳಿಸ್ಕೊಡ್ತೀವಿ. ಇದು ಪವರ್ಫುಲ್ ಆದಂಥ ವಶೀಕರಣ ತಂತ್ರ ಆಗಿರುತ್ತೆ. ನೀವು ಈ ಒಂದು ತಂತ್ರವನ್ನು ಮಾಡೋದಕ್ಕೆ ಮುಟ್ಟಿದರೆ ಮುನಿ ಗಿಡದ ಒಂದು ಬೇರನ್ನ ತಂದು ಈ ಒಂದು ಬೇರನ್ನ ಶುದ್ಧವಾಗಿರುವಂಥ ನೀರಿಂದ ತೊಳಿಬೇಕು. ಚೂರು ಅರಿಶಿನ ಕುಂಕುಮವನ್ನ ಹಾಕಿ ಊದ್ಗಡ್ಡಿಯಿಂದ ಬೆಳಗ್ಬೇಕು. ನಿಮ್ಮ ಬಲಗೈಯಲ್ಲಿ ಹಿಡ್ಕೊಂಡು ಓಂ ಭಗವತಿ ಕಾಳಿ ಕಾಪಾಲಿನಿ ವಶಂ ಕುರುಕುರು ಸ್ವಾಹ ಅಂತ ಈ ಒಂದು ಮಂತ್ರವನ್ನ 51 ಬಾರಿ ನೀವು ಜಪ ಮಾಡಿ ಏನ್ ಮಾಡ್ಬೇಕಂದ್ರೆ ಎಕ್ಕದ ಗಿಡದ ಬುಡಕ್ಕೆ ಇಟ್ಟು ಬರ್ಬೇಕಾಗತ್ತೆ. ಈ ರೀತಿ ನೀವು ಈ ತಂತ್ರವನ್ನ ಭಾನುವಾರ ಸಂಜೆ ಸಮಯದಲ್ಲಿ ಮಾಡ್ಕೊಂಡಿದ್ದೆ ಆದ್ರೆ ನೀವು ಅನ್ಕೊಂಡಂತ ಕಾರ್ಯ ನಿಮ್ಗೆ ಖಂಡಿತ ಸಿದ್ಧಿ ಆಗುತ್ತೆ. ಒಮ್ಮೆ ಈ ರೀತಿ ಮಾಡಿ ನೋಡಿ, ಒಳ್ಳೇದಾಗುತ್ತೆ. ಹಾಗೆ ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದ್ರೆ ಈ ವಿಡಿಯೋಗೆ ಒಂದು ಲೈಕ್ ಮಾಡಿ, ಕಮೆಂಟ್ ಮಾಡಿ, ವಿಡಿಯೋನ ಪ್ರತಿಯೊಬ್ಬರಿಗೂ ಶೇರ್ ಮಾಡಿ. ಎಲ್ಲರಿಗೂ ಒಳ್ಳೇದಾಗ್ಲಿ. ಶುಭ ದಿನ. ಧನ್ಯವಾದಗಳು.